ನಮ್ಮ ಮನೆಯಾಗೆಲ್ಲ ದಂಡ ಪಿಂಡ್ಗಳು ಬರೀ ತಿನ್ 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 ಕುಕ್ರುಸ್ಕಮ್ಮವೇ ಹೊರ್ತನು ಕೆಲ್ಸಕ್ಕೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡಿ ಕೊಡ ಅಂತ ಮುಖಗಳು ಯಾವೂ ಇಲ್ಲ. ಥೂ. ಅಲ್ಲ ನೋಡು, ಪೇಮೆಂಟ್ ಆಗೈತೆ, ನಿನಗೆ ಕೊಡಬೇಕು ಅನ್ನೋದು ಬೇಡವೇನೋ ಕುಶ? ಹಾಂ, ಕೊಡಿಲಿ, 30,000 ಪೇಮೆಂಟ್ ಆಗೈತೆ ಅಂತ ಗೊತ್ತು, ನಾನು ಮೆಸೇಜ್ ನೋಡಿದ್ದೀನಿ ನಿನ್ನೆ ಸಹ.
ಅಯ್ಯೋ ಅತ್ತೆ, 30,000 ಪೇಮೆಂಟ್ ಆದರೆ ನಾನು ಯಾಕೆ ನಿಮಗೆ ಕೊಡೋಣ? ಅಯ್ಯೋ, ನಿಮಗೆ ಕೊಡೋ ಅಂಥದ್ದೇನಿಲ್ಲ, ನಾನು ಏನು ನಿಮಗೆ ಕೊಡ್ತೀನಿ ಅಂತ ಹೇಳಿಲ್ಲ. ನನ್ನ ಪೇಮೆಂಟ್ ಆದರೆ ನನಗೆ ಯಾಕೆ, ನೀವು ಯಾಕೆ ಕೇಳ್ತಾ ಇದ್ದೀರಾ? ಹಾಂ, ನೀವು ಹಿಂಗೆಲ್ಲ ಕೇಳಬೇಡಿ. ನನಗೆ ಬೇಕಾದರೆ ಬೇರೆ ಮನೆ ಮಾಡಿಕೊಂಡು ಇರೋ ಕೆಪಾಸಿಟಿ ಐತೆ. 30,000ನ ನಾನು ಎಷ್ಟು ಕಷ್ಟಪಟ್ಟು ದುಡ್ದಿದ್ದೀನಿ ಅಂತ ನನಗೆ ಗೊತ್ತು. ಅಲ್ಲ, ನಾನು ಎಲ್ಲನ ಈ ತಿಂಗಳಲ್ಲೆಲ್ಲ ಓಟಿ ಮಾಡಿರೋದಕ್ಕೆ ಅಷ್ಟು ಸಿಕ್ಕೈತೆ. ಇಲ್ಲ ಅಂತಂದಿದ್ರೆ, ಇಲ್ಲಾಂದರೆ ಒಂದು 10-15 ಸಾವಿರ ಸಿಗೋದಷ್ಟೇ. ಹಾಂ, ಅವಳು ಶಿವಾನಿ ನಿನ್ನ ಕೈಲೇ ಗಂಡಸಾಗಿ 25ರಿಂದ 30 ಸಾವಿರ ದುಡಿಯೋ ಯೋಗ್ಯತೆ ಇಲ್ಲ ಅಂದ್ಲಲ್ಲ, ಇವಾಗ 30,000 ದುಡ್ದಿದ್ದೀನಿ. ಹಾಂ, ಇದಕ್ಕೇನು ಹೇಳ್ತಾಳೆ ಅವಳು? ನಾನು ನಿಮಗೆ ಕೊಡಲ್ಲ ಅತ್ತೆ, ಕೊಡಲ್ಲ ನಾನು.
ಹಿಂಗಾಗಕ್ಕೆ ಮತ್ತೆ ನಮ್ಮ ಜೀವನ ಹಿಂಗಾಗಿರೋದು. ಹಾಂ, ನನ್ನ ಮಗಳನ್ನ ನೀನು ಸರಿಯಾಗಿ ನೋಡ್ಕೊಂಡು, ನಿಮ್ಮಪ್ಪ ನಿಮ್ಮಮ್ಮನ ಬಿಗ್ ಮಾಡ್ಕೊಂಡು ಪೇಮೆಂಟ್ ಎಲ್ಲನ ಇಟ್ಕೊಂಡು ಯೋಟ್ ಬುದ್ಧಿವಂತನಾಗ್ಬೋದಾಗಿತ್ತು. ಹ್ಞೂ, ನಿನ್ನ ಕೈಯಾಗ ಯಾತಾಯ್ತು? ನಿಮ್ಮಪ್ಪ ನಿಮ್ಮಮ್ಮನ ಕೈ ಕೊಟ್ಟಿದ್ಯಾ, ಅವ್ರು ಇವತ್ತು ಭಾಗ ಕೊಡಲ್ಲ, ಈ ಮನೆಯಾಗ ಇರಬೇಡ ಅಂತ ಕಳ್ಸಿರು. ನೀನು ದುಡ್ದಿದ್ಕು ಇವತ್ತು ಏನೋ ಪ್ರಯೋಜನ ಬಂತು? ನನ್ನಂತಳ ಕೈಗಾದ್ರೂ ಕೊಟ್ಟಿದ್ರೆ ಇವತ್ತು ಕೊಡ್ತಿದ್ದೆ ನೋಡು. ಆ ಗೊಂಬೆಲಾರ್ದ ನಾನಿವತ್ತು 10 ಲಕ್ಷ ದುಡ್ಡು ಕೂಡಿಡ್ದು ಕೊಟ್ಟಿದ್ದೀನಿ. ಹ್ಞೂ, ಇವತ್ತು ಯಾರಂಗೆ ಕೊಡೋರು ಇದ್ರು ಅವ್ರಿಗೆ? ಹಾಂ, ಯಾರಿದ್ರೆ ಹೇಳಿ ಕೊಡೋರು? ಯಾರು ಇರಲಿಲ್ಲ. ಹಾಂ, ಯಾರು ಇರಲಿಲ್ಲ ಕೊಡೋರು. ಇವತ್ತು ನಾವು ಕೊಟ್ಟಿದ್ದೀವಿ ಗೊತ್ತಾ ಅವ್ರಿಗೆ? ನಾವೆಷ್ಟು ಪ್ರೀತಿಯಿಂದ ಅವ್ರನ್ನ ನೋಡ್ಕೊಂಡು ಮನೆಯಾಗ ಇಟ್ಕೊಂಡು ನಾವೆಂತೆಂಥವ್ರನ್ನೋ ನೋಡ್ಕೊಂಡಿದ್ದೀವಿ. ಇವತ್ತು ಯಾರು ನಮ್ಗಾಗಲ್ಲ. ಅಲ್ಲವಡಿ ಮುಂಡೆ ಹೋಗಿ ಕೇಳಿರೆ ಎಂತ ಮಾತಾಡ್ತಾಳೆ. ಹಾಂ, ಇವಾಗ ಮಗಳು ಡಾಕ್ಟ್ರ್ ಓದ್ತಾಳೆ ಅಂತ ಎಷ್ಟು ದಿಮಾಕ್ ಬಂದೈತಿ, ಹಂಗೆ ನೀನು ದಿಮಾಕ್ ಮಾಡ್ತೀಯ ಕಣೋ. ನಾನು ಎಷ್ಟು ಜನ ಮನೆಯಾಗ ಇಟ್ಕೊಂಡು ನಾನು ಸಾಕಿಲ್ಲ, ನಾನು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿಲ್ಲ. ಹಾಂ, 30,000 ಕೊಡು ಅಂತಂದರೆ ಇವಾಗ ಏನೋ ನಮ್ಮ ಪರಿಸ್ಥಿತಿ ಕಠಿಣ ಪರಿಸ್ಥಿತಿ ಐತೆ ಕಣಪ್ಪ, ಕೊಡು ಅಂತ ಹೇಳಿದ್ರೆ ಹಿಂಗಿದನ್ನ ಮಾಡ್ತಾ ಇದೀಯ ನೀನು? ಅಮ್ಮ ಏನಾಯಿತು? ಅಮ್ಮ 30,000 ಪೇಮೆಂಟ್ ಆಗೈತೆ ಅಂತ ಹೇಳ್ತಿದ್ದಲ್ಲ, ನಿನ್ನೆ ಮೆಸೇಜ್ ಬಂತು ಕಣಮ್ಮ, ನೋಡಿದೆ ಅಂತ ಹೇಳ್ದಲ್ಲ, ಕೊಡಪ್ಪ ಇವಾಗ ಇಕ್ಕಟ್ಟಿನ ಪರಿಸ್ಥಿತಿ ಐತೆ ಕೊಡ್ತೀವಿ ಅಂತಂದ್ರೆ ಇಲ್ಲ, ನಾನು ಯಾಕೆ ನಿಮಗೆ ಕೊಡೋಣ, ನಾವು ಬೇರೆ ಮನೆ ಮಾಡ್ಕೊಂಡು ನಾವು ಬೇರೆ ಇರ್ತೀವಿ ಅಂತ ಕೇಳ್ತಾ ಇದ್ದಾನೆ. ನಮಗೆ ನಾವು ಎಲ್ಲರ ಕಷ್ಟಕ್ಕೂ ಆಗ್ತೀವಿ, ಆದರೆ ನಮ್ಮ ಕಷ್ಟಕ್ಕೆ ಯಾವನೂ ಆಗಲ್ಲ. ಕೊಡಲ್ಲ ಅಂತ ನೋಡಿ ಎಷ್ಟು ಮಟ್ಟಿಗೆ ಇರಬೇಡ. ಕೊಡು ಕುಶ, ದುಡ್ಡು ಇಟ್ಕೊಂಡು ಏನು ಮಾಡ್ತೀಯಾ? ನಮ್ಮ ಅಮ್ಮನಿಗೆ ಕೊಡಲ್ವಾ ನೀನು? ಕೊಡು. ನಿಂದೊಳ್ಳೆ ಚೆನ್ನಾಗಾಯ್ತಪ್ಪ, ಕೊಡು ಅಂತ ಹೇಳ್ದ ಅರ್ಥ ಆಗಲ್ವಾ? ಕೊಡ್ತಾರೆ ಅವ್ರು. ಇವತ್ತು ನೋಡ್ಕೊಂಬರ ಯಾರಿದು, ನಿಮ್ಮಪ್ಪ ನಿಮ್ಮಮ್ಮಗೆ ತಗೊಂಡೋಗಿ ಕೊಟ್ಟಿದ್ಯಾ, ಅವ್ರು ಏನು ಕೊಟ್ರು ನಿನಗೆ? ಏನು ಭಾಗ ಕೊಡಲ್ಲ, ನಮ್ಮ ಮನೆಯಾಗ ಇರಲೇಬೇಡ, ನಿನ್ನ ಹೆಂಡತಿ ಕರ್ಕೊಂಡು ನಡಿ ಆಚೆಗೆ ಅಂತ ಹೇಳಿದ್ರು. ಏನೇನೂ ಕೊಡಲಿಲ್ಲ ಅವರು. ಅವರೆಷ್ಟು ಮೋಸ ಮಾಡಿದ್ರು ನಿಮ್ಮಪ್ಪ ನಿಮ್ಮಮ್ಮಯ್ಯ. ಅಂಥವ್ರಿಗೆ ತಗೊಂಡೋಗಿ ಧನವ ಕೊಡ್ತೀಯಾ? ನಮ್ಮ ಅಮ್ಮಯ್ಯನಂಥವ್ರಿಗೆ ಕೊಡೋಕ್ಕಾಗಲ್ವಾ? ಮುಂದೆ ನಮ್ಮ ಅಮ್ಮಯ್ಯ ದುಡ್ಡು ಆದರೆ ನಿನಗೆ ವಾಪಸ್ ಕೊಡುತ್ತೆ, ಆದ್ರಿಂದ ಎರಡರಷ್ಟು ಕೊಡುತ್ತೆ. ಹಾಂ, ಕೊಡು ಸುಮ್ಮನೆ, ತೀರಾ ಬಡ್ಡಿ ರಂಗೆ ಕೊಡುತ್ತೆ.
ಇಲ್ಲ ಕಣೆ, ನಾನಂತೂ ಕೊಡಲ್ಲ. ನೀವು ನಿಮ್ಮ ಮನೆಯಾಗಿರೋದಕ್ಕೆ ಎಷ್ಟು ಕೀಳಾಗಿ ನೋಡ್ತಾ ಇದ್ದೀರಾ. ಈಗ ನಡಿ ಹೋಗೋಣ, ಬೇರೆ ಮನೆ ಮಾಡೋಣ, ನಾನು ನೋಡ್ಕೊಂತೀನಿ. ಬಾಡಿಗೆ ಮನೆಗೆ ನಮ್ಮಪ್ಪ ನಮ್ಮಮ್ಮ ನೀವು ಬರಬೇಡ್ರಿ ನಮ್ಮ ಮನೆಗೆ ಅಂತ ಹೇಳವ್ರ. ಸರಿ ಆಯಿತು, ಹೋಗೋದು ಬೇಡ, ಬೇರೆ ಮನೆ ಮಾಡೋಣ, ಬಾಡಿಗೆ ಮನೆ ಮಾಡೋಣ, ಬಾಡಿಗೆ ಮನೆಗೆ ಇರೋಣ ನಡಿ.
ಇಲ್ಲಪ್ಪ, ನಾನು ಒಪ್ಪಲ್ಲ ನನ್ನ ಮಗಳನ್ನ ಕಳ್ಸಕ್ಕೆ. ಅದ್ಯಾಕೆ ಕಳ್ಸಾನ? ಕಳ್ಸಲ್ಲ, ಅವಳಿಲ್ಲೇ ಇರಲಿ. ಬಾಡಿಗೆ ಕಟ್ಟೋದು ಅದನ್ನೇ ನನಗೆ ಕೊಡ್ಲೇಳು. ಮನೆ ದೊಡ್ಡದಾಗೈತೆ, ವಿಶಾಲವಾಗೈತೆ. ಇನ್ನು ಏನು ನನ್ನ ಮನೆಗೇನು ಸೊಸೆ ಬಂದಿಲ್ಲ, ಇನ್ನು ಸೊಸೆ ತಗೊಂಬಂದಿಲ್ಲ. ವಿಶಾಲವಾಗೈತೆ, ಬಾಡಿಗೆ ಮನೆ ಯಾಕೆ ಮಾಡ್ತೀರಾ? ಇಲ್ಲೇ ಇರು, ಅದೇ ದುಡ್ಡು ನನಗೆ ಕೊಡು, ಇಲ್ಲೇ ಇರು. ನಾನು ಅದೇ ಹೇಳ್ತಾ ಇರೋದು.
ನನಗೆ ಇರೋಕ್ಕಾಗ್ತಾ ಇಲ್ಲ ಇಲ್ಲಿ. ಬಾಡಿಗೆ ಮನೆ ಮಾಡೋಣ ನಡಿ. ನಾನಂತೂ ದುಡ್ಡು ಕೊಡಲ್ಲ, ಕೊಡಲ್ಲ ಅಂದರೆ ಕೊಡಲ್ಲ. ಹಾಂ, ಈ ಮನೆಯಾಗೆ ನನಗೇನು ಬೆಲೆ ಇಲ್ಲ. ನನ್ನ ಈ ಮನೆ ಕೆಲಸದಾಳ್ ಥರ ನೋಡ್ತಾ ಇದ್ದಾರೆ. ಈ ಮನೆಯಾಗೆ ನಾನು ನನಗೆ ಬೆಲೆ ಕೊಟ್ಟಿದ್ರೆ ನಾನು ನಿಮಗೆಲ್ಲ ಬೆಲೆ ಕೊಡ್ತಿದ್ದೆ. ಏನೋ ಅವನು ಫಸ್ಟ್ ಫಸ್ಟಿಗೆ ಹಿಂಗೆ ಇರೋರು ಹಂಗೆ ಇದ್ದರು. ಆಮೇಲೆ ಈ ಮನೆಯಾಗೇನು ಯಾರೇನು ನನಗೇನು ಮರ್ಯಾದೆ ಕೊಡಲ್ಲ. ಅವನು ನನ್ನ ಎಷ್ಟು ಕೀಳಾಗಿ ನೋಡ್ತಾನೆ. ಹಾಂ, ಆ ಪ್ರದೀಪ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ನಾನು. ಹಾಂ, ಅವನು ಮಾತಾಡೋದು ಅದೆಲ್ಲ ನಾನು ಕೇಳಿಸ್ಕೊಬಿಟ್ರೆ ಮೈಯೆಲ್ಲ ಉರಿತೈತಿ ಅಂತ ಮಾತಾಡ್ತಾನೆ. ನಿಮ್ಮ ಮನೆಯಾಗ ಜಾಗ ಇಲ್ಲ, ಅದಕ್ಕೆ ಬಂದಿದ್ಯಾ, ನಮ್ಮ ಮನೆಯಾಗಿದೆಯಾ, ನಿಮ್ಮ ಮನೆಗೆ ನೀನು ಹೋಗು, ಹಾಂ, ನಿಮ್ಮ ಮನೆಯಾಗ ನೀನು ಬಿಟ್ಕಮಲ್ವಾ, ಹಂಗೆ ಹಿಂಗೆ ಎಷ್ಟು ಮಾತಾಡ್ತಾನೆ ಅಂತಂತಾಗೆಲ್ಲ ಅನ್ನಿಸ್ಕೊಂಡು ನಾನು ಈ ಮನೆಗೆ ಇರೋಕ್ಕಾಗಲ್ಲ, ನಡಿ ಬೇರೆ ಮನೆ ಮಾಡೋಣ. ಬೇರೆ ಮನೆ ಮಾಡಂಗಿದ್ರೆ ನಾನು ಇರ್ತೀನಿ, ಇಲ್ಲ ನನ್ನ ಪಾಡಿಗೆ ನಾನು ಎಲ್ಲಿರ್ಬೇಕು ಅಲ್ಲಿರ್ತೀನಿ.
ಇಲ್ಲಪ್ಪ, ನಾನು ಬಾಡಿಗೆ ಮನೆ ನಮ್ಮ ಅಮ್ಮಯ್ಯರನ್ನ ಬಿಟ್ಟು ಬರಲ್ಲ, ನಾನು ಇಲ್ಲೇ ಇರೋಣ. ಹಾಂ, ಏನು ಮನೆ ಐತೆ, ಮನೆ ಇಲ್ದಿದ್ರೆ ಬಿಡಪ್ಪ ಅನ್ಬೋದು, ಮನೆ ಐತೆ. ನಾನಂತೂ ನಮ್ಮ ಅಮ್ಮಯ್ಯರನ್ನ ಬಿಟ್ಟು ಬರಲ್ಲ ಅಂದ್ರೆ ಬರಲ್ಲ. ನಮ್ಮ ಅಮ್ಮಯ್ಯರನ್ನ ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ನಮ್ಮ ಅಮ್ಮಯ್ಯರನ್ನ ಬಿಟ್ಟು ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಬರಲ್ಲ ನಾನು, ನಮ್ಮ ಅಮ್ಮಯ್ಯನ ಮಾತ್ರ ಬಿಟ್ಟು ನಾನು ಬರಲ್ಲ.
ಬರಲಿಲ್ಲ ಅಂದರೆ ಇಲ್ಲೇ ಬಿದ್ದಿರು, ನಾನಂತೂ ಇರಲ್ಲ ಈ ಮನೆಯಾಗೆ. ಇರಲ್ಲ ಕಣೆ, ಬಾಡಿಗೆ ಮನೆ ಮಾಡ್ತೀನಿ, ಬರೋದಾದ್ರೆ ಬಾ, ನಾನು ದುಡ್ದಾಕ್ತೀನಿ. ಹಾಂ, ಏನು ಹಿಂದಕ್ಕೆ ಹಾಕೋದು ಬೇಡ, ಮುಂದಕ್ಕೆ ಹಾಕೋದು ಬೇಡ. ಇವಾಗೇನು ಯಾರೇನು ಸಾಯುವಾಗ ಓದ್ಕೊಂಡು ಹೋಗಲ್ಲ. ಇರೋವರೆಗೂ ಖುಷಿಯಾಗಿ ನಿಮ್ಮದೇಗೆ ಜೀವನ ಮಾಡಿದ್ರೆ ಸಾಕು. ಜೀವನ ಮಾಡೋಕ್ಕೇನು ನನಗೇನೇನು ಇವತ್ತೇನು ದುಡಿಯೋ ಯೋಗ್ಯತೆ ಇಲ್ಲ ಅನ್ಕೋಬೇಡ. ನಮಗೆ ಮನೆಗೆ ಏನು ಬೇಕು ತಂದಾಕ್ತೀನಿ, ನಿನಗೇನು ಬೇಕು ಎಲ್ಲ ಕೊಡಿಸ್ತೀನಿ, ಬಾ. ಅಷ್ಟೇನೆ, ಮುಚ್ಕೊಂಡು ಬರೋದಾದರೆ ಬಾ. ಇಲ್ಲ ನಮ್ಮ ಅಮ್ಮ ಇರೇ ಬೇಕು, ನಾನು ಇಲ್ಲೇ ಇರ್ತೀನಿ ಎಂಬುದಾದರೆ ಇರು. ನನಗೂ ನಮ್ಮ ಅಮ್ಮ ಇರೇ ಬೇಕು ಅಂತ ನಾನು ಅಲ್ಲಿಗೆ ಹೋಗ್ತೀನಿ. ಹಾಂ, ನನಗೂ ನಮ್ಮ ಅಪ್ಪ ನಮ್ಮ ಅಮ್ಮ ಬೇಕು. ನಿನಗೆ ಹೆಂಗೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಬೇಕೋ, ನನಗೂ ಹಂಗೆ ಬೇಕು ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ.
ಆಯ್ತು ಹೇಳಿ ಬಿಡು ಶಿವನಿ, ಸುಮ್ಮನೆ ಜಗಳ ಮಾಡ್ಕೊಂಬದ್ ಬೇಡ, ಹೋಗ್ಲೇಳು, ಹೋಗ್ಲಿ ಸುಮ್ಕಿರು. ಅವರು ಬೆಲೆನೇ ಕೊಡಲ್ಲ, ಅವ್ರಿಗೆ ಮನೆಯಾಗ ಬಿಡ್ಕೊಂಬದೇ ಇಲ್ಲ ಅಂತ ಹೇಳಿದ ಮೇಲೆ ಇವ್ನು ಹಿಂಗೆ ಆಡ್ತಾನೆ ಅಂದಮೇಲೆ ನಾನಂತೂ ನನ್ನ ಮಗಳನ್ನ ಕಳ್ಸಲ್ಲ. ಅವಳಿಗೆ ಹೊರಗೆ ಹೋದ್ರೆ ಬೇರೆ ಮನೆ ಮಾಡ್ಕೊಂಡ್ರೆ ಒಟ್ಟು ಮಾಡ್ಕೊಂಡು ಉಂಬಕ್ಕಾಗಲ್ಲ, ಏನಿಲ್ಲ. ಅವಳು ಹೆಂಗನೆ ಇವಾಗ ನೆಮ್ಮದಿಯಾಗ ಇದ್ದಾಳೆ. ಏನು ಮನೆಗೆ ಬಾಡಿಗೆ ಕಟ್ಟೋದು ಅದೆಲ್ಲ ನಿನಗೇನೇನು ಹೆಚ್ಚಾಗೈತೆ ದುಡ್ಡು? ಏನು ಮನೆಯಾಗೆ ಐತೆ ಕಣಪ್ಪ, ಏನೋ ಹೇಳ್ತಾರಪ್ಪ. ಒಂದೇ ಮನೆಯಾಗಿದ್ಮೇಲೆ ಯಾವನ ಒಂದು ಬತ್ತವೆ ಅನ್ಸರಿಸ್ಕೋಬೇಕಪ್ಪ. ಅದನ್ನೇ ಒಂದು ದೊಡ್ಡ ಇದು ಮಾಡ್ಕೊಂಡ್ರೆ ಆಗುತ್ತೆ, ಅನ್ಸರಿಸ್ಕೋಬೇಕು ನೀನು. ಆಹಾ, ಅನ್ಸರಿಸ್ದಂಗೆ ಇಷ್ಟೊಂದೆಲ್ಲ ಮಾತಾಡೋದು ಯಾರೋ ಕೇಳಲ್ಲ ಕಣಣ್ಣ. ಹಾಂ, ನಿನ್ನ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಇವಾಗಿನ ಕಾಲದಾಗೆಲ್ಲ ನೀನು ನಡೆಸ್ಬೇಡ. ಅಲ್ಲ ನೋಡು, ಏನು ಬಾಡಿಗೆ ದುಡ್ಡು ಕಟ್ಟೋಕ್ಕೇನು ಹೆಚ್ಚಾಗೈತೆ ದುಡ್ಡೇನು? ಏನು ಬಾಡಿಗೆ ಮನೆ ಎಲ್ಲಿ ಸಿಗ್ತಾವೆ ಇವಾಗ? ಏನು ಬೇಡ, ಸುಮ್ಮನೆ ಇಲ್ಲೇ ಇರೋದ್ಕಲ್ಲಿ ಹೋಗಬೇಡ. ಅಲ್ಲಿ ನಿಮ್ಮ ಅಪ್ಪ ನಿಮ್ಮ ಅಮ್ಮ ತಕ್ಕ ಹೋಗ್ಬೇಡ ನೋಡು. ಅವ್ರು ನೋಡು ತಿರ್ಗಿ ಇಲ್ಲಿಗೆ ಬಂದ ಅಂತ ಹೇಳಿ ಸುಮ್ಮನೆ ಆಡ್ಕೊಂತಾರೆ, ನಿನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹೋಗ್ಬೇಡ, ಸುಮ್ಮನೆ ಇಲ್ಲೇ ಇರು. ಹ್ಞೂ ನೋಡಿ ಹೇಳಿರ್ತೀನಿ. ಬಾ, ದುಡ್ಡು ಕೊಡ್ದಿದ್ರೋಟೆ ಇರ ಮಾರಾಯ, ನೀನೇ ನೀನು ಕೊಡಬೇಡ, ದುಡ್ಡು ಕೊಡ್ಬೇಕಾಗುತ್ತೆ ಅಂತ ಅದೇ ಹೋಗ್ಬೇಡ. ಏನು ಕೊಡ್ದಿದ್ರೋಟೆ ಇರಪ್ಪ ಸ್ವಾಮಿ ತಂದೆ ಇರು. ಹ್ಞೂ, ಏನು ನೀನು ಕೊಡ್ದಿದ್ರೋಟೆ ಏನೋ ನಾವು ಮುಗುರ್ಸೈತೆ ಅಂತ ಹೇಳಿ ಕೇಳಿ, ಏನೋ ಪರಿಸ್ಥಿತಿ ಕಠಿಣ ಪರಿಸ್ಥಿತಿ ತೆಗಿರೋದಕ್ಕೆ ಕೇಳಿವಿ. ಹಾಂ, ಇಲ್ಲ ನೀನು ಏನಾಗಿದ್ಯಾ ನಮ್ಮ ಕಷ್ಟಕ್ಕೆ? ಏನಾಗಿದೆಯಾ? ಮನೆ ಅಳಿನಾಗಿ ಬಿಡು, ಏನೋ ಕಷ್ಟಕ್ಕಾಗಿ ಏನಾಗಿದೆಯಾ? ಏನೋ ಬಿಡಪ್ಪ, 30,000 ಮುಗ್ರಿಸ್ತಾ ಕೇಳಿದ್ರೆ 30,000 ಪೇಮೆಂಟ್ ಆಗೈತೆ ಕೊಡಪ್ಪ, ಕೊಡ್ತೀವಿ ಮುಂದಿನ ತಿಂಗಳು ಅಂತ ಹೇಳಿರೆ ಅದನ್ನೇ ಒಂದು ಇದು ಮಾಡ್ತೀಯ ನೀನು?
ಇಲ್ಲ, ನಾನು ಕೊಡೋದಿಲ್ಲ, ನಾನು ಇರೋದು ಇಲ್ಲ. ಅಷ್ಟೇ. ನನಗೆ ಆಲೆ ಮನೇಲಿ ಯಾರು ಮರ್ಯಾದೆ ಕೊಡಲ್ಲ ಅನ್ನೋದು ಗೊತ್ತು. ನನ್ನ ಇಷ್ಟು ಕೀಳಾಗಿ ನೋಡ್ತಾ ಇದ್ರೆ ನಮ್ಮಪ್ಪ ನಿಮ್ಮಮ್ಮನ ಬಿಟ್ಟು ಎಲ್ಲ ಬಂದಿದ್ದಕ್ಕೆ ಬಿಡು, ಇವ್ನಿಗೆ ಇನ್ಯಾವನ ಇದ್ದಾರೆ, ಯಾರು ಇದ್ದಾರೆ ಇವನಿಗೆ ಅಂತ ಹೇಳಿ ಈ ಮನೆಯೊಳಿನಾಗ ಯಾತಕ್ಕಾಗಿದೆಯಾ ಅಂತ ಕೇಳ್ತಾ ಇದೆಯಲ್ಲ ನೀನು. ನೀನು ಜೈಲಾಗಿದ್ದಲ್ಲ ಅವಾಗ ನಾನು ಪರದಾಡ್ಕೊಂಡು ಇವಳು ಇನ್ನೇ ಇವಳು ಓಡಾಡೋಕ್ಕಾಗುತ್ತಾ? ಆಗಲ್ಲ. ನಾನು ದುಡ್ಡು ಕಟ್ಟಿ ಬಿಡಿಸ್ಕೊಂಬಂದಿದ್ದೀನಿ. ದುಡ್ಡು ಇರ್ಬೋದು, ಆದ್ರೇ ದುಡ್ಡು ಇರೋದಕ್ಕಿಂತ ಮುಂಚೆ ಅಲ್ಲಿ ಓಡಾಡೋದು, ಮಾತಾಡೋದು, ಅಲ್ಲೆಲ್ಲನ ಪರದಾಡೋದು ಇದೆಯಲ್ಲ, ಅದೆಲ್ಲದಕ್ಕಿಂತ ಕಷ್ಟವಾದದ್ದು. ಎಷ್ಟು ನಾನು ಕಷ್ಟಪಟ್ಟು ನಾನು ನಿಮ್ಮನ್ನು ಬಿಡಿಸ್ಕೊಂಬಂದಿದ್ದೀನಿ. ಅಂಥದ್ರಲ್ಲಿ ನೀನು ಎಂಥ ಮಾತಾಡ್ತಾ ಇದೆಯಲ್ಲ ಅತ್ತೆ. ಈ ಮನೆಯಾಗ ನನಗೆ ಯಾರು ನೀವು ಮರ್ಯಾದೆ ಕೊಡಲ್ಲ, ನಾನು ಇರೋದಿಲ್ಲ. ಇಲ್ಲ ನೋಡಿ ಶಿವಾನಿ, ನೀನು ಬೇರೆ ಮನೆ ಮಾಡ್ತೀನಿ, ಬರೋದಾದರೆ ಬಾ, ಇಲ್ಲಾಂದರೆ ಇಲ್ಲಿಂದ ಹೊರಟೋಗ್ತಾ ಇರು.
ಯಾಕಮ್ಮ, ಏನಾಯ್ತು ಶಿವಾನಿ? ಅಲ್ಲ ನೋಡ್ ಭಾಗ್ಯ ಆಂಟಿ, ಈ ಮನೆಯಾಗೆ ಮರ್ಯಾದೆ ಕೊಡಲ್ವಂತೆ, ನಾನು ಇರೋಲ್ಲ, ಬಾಡಿಗೆ ಮನೆ ಮಾಡೋಣ ಬಾ ಅಂತ. ಬಾಡಿಗೆ ಮನೆ ಮಾಡಿದ್ರೆ ನನಗೆ ಇರೋಕ್ಕಾಗಲ್ಲಪ್ಪ ಒಬ್ಳೇನೆ, ನೀನು ಬೇರೆ ಕೆಲ್ಸಕ್ಕೆ ಹೋಗ್ತೇನೆ, ನಮ್ಮ ಅಮ್ಮರ ಮನೆಗಾದ್ರೆ ಇರ್ಬೋದು ನಾನು, ಅದಕ್ಕೆ ಬಾಡಿಗೆ ಮನೆ ಮಾಡೋದೇನು ಬೇಡ, ಇಲ್ಲೇ ಇರು, ನಮ್ಮ ಅಮ್ಮರಿಗೆ ಬಾಡಿಗೆ ದುಡ್ಡು ಇಲ್ಲೇ ಕೊಡು ಅಂತಂದ್ರೆ ಹ್ಞೂ ಅದಕ್ಕೆ ಒಪ್ಪಲ್ಲ. ಅದಕ್ಕೂ ಒಪ್ಪಲ್ಲ. ನೋಡಿ ಹಿಂಗಂದ್ರೆ ಹೆಂಗೆ ಸರಿ ಹೋಗುತ್ತೆ? ಮರ್ಯಾದೆ ಕೊಡಲ್ವಂತೆ. ಮನೆಯಾಗ ಏನಾನ ಮಾತಾಡ್ಬೇಕಾದ್ರೆ ಏನಾನ ಸಿಟ್ಟಾಗ್ತಿ ಭಾಗ್ಯಕಯ್ಯ, ಅದನ್ನೇ ಒಂದು ತಲೆಗೆ ಹಚ್ಕೊಂಡ್ರೆ ಆಗುತ್ತಾ? ಇವಾಗ ಮನೆ ಅಂದಮೇಲೆ ಎಲ್ಲ ಪರಿಸ್ಥಿತಿಗಳು ಇದ್ದಿದ್ದೇನೆ. ಅಂಥದ್ರಾಗೆ ಎಷ್ಟೋ ಇವತ್ತಿಂದು ಪರಿಸ್ಥಿತಿಗೆ ಎಲ್ಲ ಒಂದು ಮನೆಯಾಗ ಇದ್ದಾರೆ ಅಂದಮೇಲೆ ಯಾವುದಾದ್ರೂ ಒಂದು ಬಂದೇ ಬರ್ತವೆ. ಯಾವುದಾದ್ರೂ ಈಗ ಮನೆಯಾಗೆ ಪರದಾಡ್ತಾ ಇದ್ದಾರೆ ಅಂದಮೇಲೆ ಯಾವುದಾದ್ರೂ ಸಿಟ್ಟನ್ನ ಒಂದು ಮಾತಾಡ್ತಾರೆ, ಅಂತಾರೆ, ಬೈತಾರೆ, ಅದನ್ನೇ ತಲೆಯಾಗ ಇಕ್ಕೊಂಡ್ರೆ ಆಗುತ್ತೆ ನಮ್ಮ ಭಾಗ್ಯಕಾಯ? ಅಲ್ಲ ನೋಡಿ ಇವ್ನು ಹೆಂಗೆ ಮಾತಾಡ್ತಾನೆ ಅಂತ. ನನಗೆ ಮರ್ಯಾದೆ ಕೊಡಲ್ಲ, ನಾನು ಹೋಗ್ತೀನಿ ಅಂತ. ಹೋಗು, ನಿಮ್ಮಪ್ಪ ನಿಮ್ಮಮ್ಮ ಅಲ್ಲಿ ಬಿಡ್ಕೊಂಡ್ರೆ ಕೇಳಿದ್ ಕೊಡ್ತೀನಿ ನಾನು.
ನಾನಂತೂ ಇನ್ನೊಂದು ಕ್ಷಣ ನಿಮ್ಮ ಮನೆಯಾಗಿರಲ್ಲ. ಇಷ್ಟೊಂದೆಲ್ಲ ನಿಮ್ಮ ಹತ್ರ ಮಾತನ್ನಿಸ್ಕೊಂಡು ಇಷ್ಟೊಂದೆಲ್ಲ ನನಗೆ ಮರ್ಯಾದೆ ಇಲ್ಲ ಅಂದಮೇಲೆ ಈ ಮರ್ಯಾದೆ ಇಲ್ಲದ ಜಾಗದಲ್ಲಿ ನಾನು ಒಂದು ಕ್ಷಣನೂ ಇರೋದಿಲ್ಲ.
ಅದೇ ಹೋಗಿದ್ದ, ಹೋಗ್ಲೇಳು ಬಿಡು. ಹೋಗ್ಲೇಳು, ಅದೆಷ್ಟು ದಿನ ಇರ್ತಾನೆ ನೋಡೋಣ. ನಾನಂತೂ ಹೋಗಲ್ಲ. ಏನೇ ಎಂಥ ಪರಿಸ್ಥಿತಿ ಬಂತು ಅಂದ್ರೂ ನಾನಂತೂ ಹೋಗಲ್ಲ. ಹೋಗ್ಲೇಳು, ಅವರಪ್ಪ ಅವರಮ್ಮ ಇಂಥ ಕಲ್ಲೇ ಇರ್ಲೇಳು. ದುಡ್ಡು ಕೊಡ್ಬೇಕಾಗುತ್ತೆ ಅಂತ ಕಳ್ಳ. ಕೊಡಲ್ಲ ದುಡ್ಡು ಮಾತ್ರ. ಅಯ್ಯೋ ಅಯ್ಯೋ ಅಯ್ಯೋ, 1 ರೂಪಾಯಿ ಬಿಚ್ಚಲ್ಲ. ನಮ್ಮ ತಾಗಿರ್ಲಿ ಬೇಕಾದ್ರೆ ಕೊಡಲಿ ಈಗ ಕೆಂಪ್ತಾರೆ. ಅವರಪ್ಪ ಅವರಮ್ಮ ಘನವಾಗಿ ತಗೊಂಡೋಗಿ ಅವರಪ್ಪನ ಕೈ ಕೊಟ್ಟವನು ಇಷ್ಟು ದಿವಸ ಮರ್ಯಾದೆ ಇಲ್ಲ. ಒಂದು 2-3 ಲಕ್ಷ, 3-4 ಲಕ್ಷ ದುಡ್ಡು ಆಗೋದು ಹೇಳೋದಕ್ಕೆ ಒಂದು 5 ಲಕ್ಷನಾದ್ರೂ ದುಡ್ಡು ಕೂಡಿಟ್ಕೋಬೋದಾಗಿತ್ತು ಕಣ್ ಬಗ್ಗೆ ಎಂಟಿ. ನಾವು ಎಲ್ಲ ತಗೊಂಡು ಕೊಟ್ಟರು ಅವ್ರ ಮನೆಯಾಗ ಏನೋ ಇರಬೇಡ ನೋಡಿ ಅಂತ. ಇವಾಗ ದುಡ್ಡೆಲ್ಲ ಇವ್ರು ದುಡ್ಡು ಕೊಟ್ಟರೆ ಅದೆಲ್ಲ ಅವ್ರ ಮಕ್ಕಳಿಗೆ ಫ್ಯಾಕ್ಟ್ರಿ ಮಾಡಿಕೊಡ್ತಾ ಇದ್ದಾರೆ ಅವ್ರು. ಹೋಟ್ಲು ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಇವ್ರ ದುಡ್ಡು ಇಸ್ಕೊಂಡು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ಗೊತ್ತಾಗಲ್ಲ ಏನಿಲ್ಲ ನಮ್ಮ ಇದಕ್ಕೆ, ನಮ್ಮ ಖುಷಿಯಾಗಿ ಹೇಳಿರಿ ಕೇಳಲ್ಲ ಹೋಗತ್ತೆ. ಏನು ಮಾಡೋಕ್ಕಾಗಲ್ಲ ಈಗ, ಒಬ್ಬೊಬ್ರದ್ದು ಒಂದೊಂದು ಥರ. ಅವನು ಅರ್ಥ ಮಾಡ್ಕೋಬೇಕು. ಬಿಡತ್ತೆ, ಹೋದ್ರು ಹೋಗ್ತಾನೆ. ಅಲ್ಲೇ ಇರ್ಲಾಡ ಸುಮ್ಮನೆ. ನಾನು ಎಲ್ಲರ ಕಷ್ಟಕ್ಕೂ ಆಗ್ತೀನಿ ಬಗ್ಗೆ ಕೈಯ, ನನ್ನ ಕಷ್ಟಕ್ಕೆ ಯಾರೂ ಆಗಲ್ಲ. ಅವಳು ಗೊಂಬೆ ಎಲ್ಲ ಅಂಬಳು. ನಾನು ಯೋಸ್ತೀನಿ ಇಕ್ಕೊಂಡು ಸಾಕಿದ್ದೀನಿ, ಎಷ್ಟು ದಿನ ಹಿಡ್ಕೊಂಡು ನೋಡ್ಕೊಂಡಿದ್ದೀನಿ, ದುಡ್ಡು ಕೂಡಿ ಹಿಡ್ದು ಕೊಟ್ಟಿದ್ದೀನಿ. ಹಂಗೆ ದುಡ್ಡು ಕೂಡಿ ಹಿಡ್ದು ಇವತ್ತು ಯಾರು ಕೊಡಾರಿದ್ರೆ ನಮ್ಮ ಮನೆಯಾಗ ಇದ್ದಿದ್ಕು ನೀನು ಇಷ್ಟು ದಿನ ಉಂಡಿದ್ಕು ಅಷ್ಟಕ್ಕೇನೆ ಸರಿ ಹೋತು, ಸರಿ ಸಾಟಿ ಆತು ನಡಿ ಅಂಬರ್. ನಾನು 10 ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ನಾನು ಎಲ್ಲರ ಕಷ್ಟಕ್ಕೆ ಹಾಕಿ ನನ್ನ ಕಷ್ಟಕ್ಕೆ ಯಾವಳೆ ಯಾವನೂ ಆಗಲ್ಲ. ಥೂ ಹೋಗು. ಸಂಬಳ ದುಡ್ಡು ಕೇಳಿದೆ, ನನ್ನ ಮಗನು ನಾನು ಇರೋದಿಲ್ಲ, ಸಂಬಳ ದುಡ್ಡು ಕೇಳ್ತೀಯ ಅಂತೇಳಿ ಅದೇ ಹೋಗ್ಬಿಟ್ಟ. ಅದಕ್ಕೆ ಹೋಗ್ಲೇಳು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡ್ತಾ ಇರಿ, ನೆನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.